ಶಿವಾಯ ಗುರವೇ ನಮಃ. ಸರಸ್ವತ್ಯೇ ನಮಃ. ಸದ್ಗುರು ಚರಣಾರವಿಂದಾಭ್ಯಾಂ ನಮಃ. ಮನುಷ್ಯ ಪ್ರತಿಯೊಂದು ಜನ್ಮದಲ್ಲೂ ಕೂಡ ಅವನ ಕರ್ಮಗಳನ್ನು ಅನುಭವಿಸೋದಕ್ಕೆ ಜನ್ಮಿಸ್ತಾ ಇರ್ತಾನೆ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೀ ಜಠರೇ ಶಯನಂ ಇಹ ಸಂಸಾರೇ ಬಹುದುಸ್ತಾರೆ ಕೃಪಯಾ ಪಾರೇ ಪಾಹಿ ಮುರಾರಿ. ಅಂದರೆ ಇಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂತಹ ಕರ್ಮ ಫಲಗಳನ್ನು ಅನುಭವಿಸೋದಕ್ಕೆ ಬೇರೆ ಬೇರೆ ದೇಹಕ್ಕೆ ಆತ್ಮ ಅಂತಕ್ಕಂಥದ್ದು ಪ್ರವೇಶ ಮಾಡಿ ಜನ್ಮವನ್ನು ಪಡಿತಾ ಇರುತ್ತೆ. ಪಡಿತಾ ಇರಬೇಕಾದ್ರೆ ಸುಖ ದುಃಖಗಳ ಸಮಾಗಮ, ಸುಖವನ್ನು ಕೂಡ ಸಂಪೂರ್ಣವಾಗಿ ಅನುಭವಿಸಿ ನಾವದನ್ನು ಕಳೆದುಕೊಳ್ಬೇಕು. ಹಾಗೆ ದುಃಖವನ್ನು ಕೂಡ, ಪಾಪಗಳನ್ನು ಕೂಡ ಸಂಪೂರ್ಣವಾಗಿ ಅನುಭವಿಸಬೇಕು. ಅದಕ್ಕಾಗಿ ನಾವು ಈ ಒಂದು ಜನ್ಮವನ್ನು ಪಡೆದಿರ್ತೇವೆ. ಹಾಗಾಗಿ ಸಕಾಲದಲ್ಲಿ ಅದನ್ನು ಪರಿಹಾರ ಮಾಡಿಕೊಂಡಾಗ ಬರ್ತಕ್ಕಂತಹ ದುಃಖಗಳು, ಕಷ್ಟಗಳು ಎಷ್ಟೋ ವಿಧವಾಗಿ ಕಡಿಮೆಯಾಗಿ ಪಾಪಗಳು ನಶಿಸುತ್ತೆ ಅಂತಕ್ಕಂಥದ್ದು ಕರ್ಮ ಮಾರ್ಗ, ಕರ್ಮ ಸಿದ್ಧಾಂತ. ಹಾಗೆ ಇವತ್ತು ಈ ಕರ್ಮಾಂಗದಲ್ಲಿ ಪಾಪಕರ್ಮಗಳನ್ನು ಮಾಡಿದಾಗ ಅಥವಾ ಒಳ್ಳೆಯ ಕರ್ಮಗಳನ್ನು ಮಾಡಿದಾಗ ಯಾವ ರೀತಿ ಮನುಷ್ಯರಿಗೆ ಆ ಫಲಗಳುಂಟಾಗುತ್ತೆ, ಅದರ ಪರಿಹಾರ ಏನು, ಪರಿಹಾರ ಮಾಡಿಕೊಂಡಾಗ ಎಷ್ಟು ಪ್ರಮಾಣದಲ್ಲಿ ಅವರಿಗೆ ಆ ಪರಿಹಾರ ಸಿಗುತ್ತೆ, ಇದನ್ನೆಲ್ಲ ಕೂಡ ನಾವು ತಿಳ್ಕೊಳ್ಳೋಣ. ಅದೇ ರೀತಿ ಯಾವ ಯಾವ ರೀತಿ ಪರಿಹಾರ ಆಗುತ್ತೆ ಅಂತಕ್ಕಂಥದ್ದು ಕೂಡ ತಿಳ್ಕೊಳ್ಳೋಣ. ಮುಂದಿನ ಜನ್ಮದಲ್ಲಿ ಬಹಳ ವಿಧವಾಗಿರ್ತಕ್ಕಂತಹ ಉತ್ತಮವಾದಂತಹ ಜನ್ಮವು ಪ್ರಾಪ್ತಿಯಾಗೋದಕ್ಕೆ ಅದು ಅವಕಾಶ ಆಗುತ್ತೆ ಅಂತಕ್ಕಂಥದ್ದು ಕೂಡ ನಾವಿಲ್ಲಿ ಗಮನಿಸ್ಕೊಳ್ಬೇಕು. ಮೊದಲನೇದಾಗಿ ಕರ್ಮ ಅಂತಂದರೆ ಏನು? ಕರ್ಮ ಅಂತಂದರೆ ಒಂದು ಕೆಲಸ, ಒಂದು ಕಾರ್ಯ. ಅದು ಒಳ್ಳೆಯದಾಗಿರ್ಬೋದು, ಕೆಟ್ಟದಾಗಿರ್ಬೋದು. ಒಳ್ಳೆಯದಕ್ಕೆ ಒಳ್ಳೆಯ ಫಲ, ಕೆಟ್ಟದಕ್ಕೆ ಕೆಟ್ಟ ಫಲ. ಹಾಗಾಗಿ ಶ್ಲೋಕ ಹೇಳ್ತಾರೆ ಶಾಸ್ತ್ರದಲ್ಲಿ, ಕರ್ತ ಕಾರಯಿತಾ ಚೈವ ಪ್ರೇರಕಶ್ಚ ಅನುಮೋದಕಃ ಸುಕೃತೆ ದುಕೃತೆ ಚೈವ ಚತ್ವಾರ ಸಮಭಾಗಿನಃ. ನಾವೇ ಕರ್ಮ ಮಾಡಬೇಕು ಅಂತಿಲ್ಲ, ಕರ್ಮದಲ್ಲಿ ನಾವೊಬ್ಬ ಭಾಗಿಯಾಗಿದ್ದರೆ ಸಾಕು, ಆ ಪಾಪದಲ್ಲಿ ಕೂಡ ನಾವು ಭಾಗಿಯಾಗ್ತೇವೆ. ಕರ್ತ ಕಾರಯಿತ ಚೈವ, ಯಾರು ಮಾಡ್ತಾನೆ ಅವನು, ಕಾರಯಿತ ಯಾರು ಮಾಡಿಸ್ತಾರೆ ಅವರು, ಪ್ರೇರಕಶ್ಚ ಅದಕ್ಕೆ ಯಾರು ಪ್ರೇರಣೆ ಕೊಟ್ಟಿರ್ತಾರೆ ಈಗ ಮಾಡು ಅಂತ ಹೇಳಿ ಅವರು, ಅನುಮೋದಕಃ ಅದನ್ನು ನೋಡ್ತಾ ಇದ್ದರೆ, ಪಾಪಕರ್ಮಗಳನ್ನು ನಿಂತ್ಕೊಂಡು ನೋಡ್ತಾ ಇದ್ದರೆ ಕೂಡ ಅದು ನಮಗೆ ಪಾಪವಾಗಿ ಅಂಟ್ಕೊಳ್ಳುತ್ತೆ. ಹಾಗಾಗಿ ಚತ್ವಾರ ಸಮೀಭಾನ ಸುಕೃತೆ ದುಕೃತೆ ಚೈವ, ಸುಖದಲ್ಲಿ ಒಳ್ಳೆಯ ಕೆಲಸದಲ್ಲಿ ಕಾರ್ಯದಲ್ಲಿ ಹಾಗೆ ಕೆಟ್ಟ ಕಾರ್ಯದಲ್ಲೂ ಕೂಡ ಈ ನಾಲ್ಕು ಜನ ಆ ಒಂದು ಫಲವನ್ನು ಹಂಚಿಕೊಳ್ತಾರೆ ಅಂತಕ್ಕಂಥ. ಹಾಗಾಗಿ ಕೆಲವರು ಕಷ್ಟಗಳನ್ನು ಅನುಭವಿಸ್ತಾ ಇರಬೇಕಾದ್ರೆ ಅಂದ್ಕೊಳ್ತಾರೆ, ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ನೋ ಏನೋ, ಈ ಜನ್ಮದಲ್ಲಿ ಬಹಳ ವಿಧವಾದಂತಹ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀನಿ ಅಂಥೇಳಿ. ಹಾಗಾಗಿ ಸರಿ, ಹಾಗಾದರೆ ಕಷ್ಟಗಳನ್ನು ಅನುಭವಿಸೋದು ಕರ್ಮಫಲ ಆದರೆ ಅದಕ್ಕೆ ಪರಿಹಾರ ಏನು, ಅದಕ್ಕೆ ಪ್ರಾಯಶ್ಚಿತ್ತ ಏನು ಅಂತಕ್ಕಂಥದ್ದನ್ನು ಕರ್ಮ ವಿಪಾಕದಲ್ಲಿ ಹೇಳ್ತಾರೆ. ಯಾವ ಯಾವ ಕರ್ಮಗಳಿಗೆ ನಾನಾ ವಿಧವಾದಂತಹ ಪಾಪ ಕರ್ಮಗಳನ್ನು ನಾವು ಕಾಣಬಹುದು. ಬಹಳ ವಿಧವಾಗಿ ವಿಂಗಡಣೆ ಮಾಡಿದ್ದಾರೆ. ಮಹಾಪಾತಕ, ಉಪಪಾತಕ, ಇದೆಲ್ಲ ಕೂಡ ಬಹಳ ವಿಧವಾದಂತಹ ಪಾಪಕರ್ಮಗಳು. ತಂದೆ ತಾಯಿಗಳನ್ನು ಬೈಯೋದು, ಅವರಿಗೆ ನೋವುಂಟು ಮಾಡುವಂಥದ್ದು, ಗೌರವ ಕೊಡದೇ ಇರತಕ್ಕಂಥದ್ದು, ಗೋವಧೆ ಮಾಡೋದು, ದೈವ ನಿಂದನೆ ಮಾಡೋದು, ದೈವ ಕಾರ್ಯಗಳಿಗೆ ಅಡ್ಡಿಯನ್ನು ಮಾಡುವಂಥದ್ದು, ಹಾಗೆ ಗುರು ನಿಂದನೆಯನ್ನು ಮಾಡ್ತಕ್ಕಂಥದ್ದು, ಗುರುಗಳಿಗೆ ಗೌರವವನ್ನು ಕೊಡದೇ ಇರತಕ್ಕಂಥದ್ದು, ಇದೆಲ್ಲ ಕೂಡ ಮಹಾಪಾತಕಗಳು. ಹಾಗೆ ಉಪಪಾತಕಗಳು ಕೂಡ ಬಹಳಷ್ಟಿದೆ. ಪ್ರಾಣಿ ಪಕ್ಷಿಗಳಿಗೆ ತೊಂದರೆಯನ್ನು ಕೊಡುವಂಥದ್ದು, ಪುಣ್ಯತಮವಾದಂತಹ ವೃಕ್ಷವನ್ನು ಛೇದನ ಮಾಡುವಂಥದ್ದು, ಹುತ್ತವನ್ನು ಹೊಡೆದಾಕ್ಬಿಡುವಂಥದ್ದು, ಸರ್ಪಗಳಿಗೆ ತೊಂದರೆಯನ್ನು ಕೊಡುವಂಥದ್ದು, ಪೆಟ್ಟು ಮಾಡುವಂಥದ್ದು, ಅವರಿಗೆ ಮರಣ ಒಂದು ಥರ ನಾವು ಮಾಡುವಂಥದ್ದು, ಇದೆಲ್ಲ ಕೂಡ ಬಹಳ ವಿಧವಾದಂತಹ ಪಾಪಗಳು. ಪಿಪೀಲಿಕಾದಿ ಅಂದರೆ ಒಂದು ಇರುವೆಯಿಂದ ಪ್ರಾರಂಭ ಮಾಡಿ ಎಷ್ಟೇ ದೊಡ್ಡ ಪ್ರಾಣಿ ಕೂಡ ನಾವು ಹಾನಿ ಮಾಡಿದರೂ ಕೂಡ ಅದು ಪಾಪನೇ. ಆ ಬ್ರಹ್ಮಕೀಟ ಜನನೀಂ ವರ್ಣಾಶ್ರಮ ವಿಧಾಯಿನೀಂ, ಯಾರಿಗೆ ತೊಂದರೆ ಕೊಟ್ಟರು ಕೂಡ ಪ್ರಕೃತಿಯಲ್ಲಿ ಅದು ಶಾಪವಾಗಿ ಪರಿಣಾಮ ಆಗುತ್ತೆ, ಅದು ದುಷ್ಫಲ, ಅದು ಕರ್ಮಫಲ. ಹಾಗಾಗಿ ಅದಕ್ಕೆ ಏನು ಪರಿಹಾರ ಅಂತಕ್ಕಂಥದ್ದು, ಅದಕ್ಕೂ ಮುಂಚೆ ಯಾವ ರೀತಿ ಇರುತ್ತೆ ಆ ಕರ್ಮಫಲಗಳು ಅಂತ ತಿಳ್ಕೊಳ್ಳೋಣ. ಕರ್ಮದ ಫಲ ನೋಡೋದಾದರೆ ದುಷ್ಕರ್ಮಗಳಿಂದ ನಾನಾ ವಿಧವಾಗಿರ್ತಕ್ಕಂತಹ ದುರಾವಸ್ಥೆಗಳನ್ನು, ಕಷ್ಟಗಳನ್ನು, ಅನಾರೋಗ್ಯಗಳನ್ನು ಇನ್ನೂ ನಾನಾ ವಿಧವಾಗಿ ಸಾಂಸರ್ಗಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ, ಆರೋಗ್ಯ ವಿಚಾರವಾಗಿ ಇದೆಲ್ಲ ಕೂಡ ಕಷ್ಟಗಳನ್ನು ಮನುಷ್ಯರು ಅನುಭವಿಸ್ತಾ ಇರ್ತಾರೆ. ಯಾವ್ಯಾವ ರೀತಿ ಈ ಕಷ್ಟಗಳು ಉಂಟಾಗುತ್ತೆ ಅಂತಕ್ಕಂಥದ್ದನ್ನು ಒಂದು ಲಿಸ್ಟ್ ಪ್ರಕಾರವಾಗಿ ಕ್ರಮವಾಗಿ ಹೇಳ್ತಾ ಹೋಗ್ತೇನೆ. ಮುಖ್ಯವಾಗಿ ಅದಕ್ಕಿಂತ ಮುಂಚೆ ಯಾವ ಜನ್ಮದಲ್ಲಿ ಬಹಳ ವಿಧವಾದಂತಹ ದುಷ್ಕರ್ಮಗಳನ್ನು ಮಾಡಿರ್ತಾರೆ ಅವ್ರಿಗೇನುಂಟಾಗ್ತದೆ ಈ ಜನ್ಮದಲ್ಲಿ ಅಂತಂದರೆ ಬಹಳ ವಿಧವಾದ ಕಷ್ಟಗಳು ಎಲ್ಲಿಂದ ಅಂತಂದರೆ ಆಯುಃ ಕರ್ಮಂಚ ವಿತ್ತಂಚ ವಿದ್ಯಾ ನಿಧನಮೇವ ಚ ಪಂಚೈತಾನಿ ಹಿ ಸೃಜ್ಯಂತೆ ಗರ್ಭಸ್ಥಸ್ಯೈವ ದೇಹಿನಃ. ಮನುಷ್ಯ ವೀರ್ಯಕಣ, ತಂದೆಯ ವೀರ್ಯಕಣ ತಾಯಿ ಅಂಡಾಣುವನ್ನು ಪ್ರವೇಶ ಮಾಡಿದ ಕ್ಷಣದಿಂದ ಅವನ ಜನ್ಮಜಾತಕ ನಿರ್ಣಯ ಆಗುತ್ತೆ. ಆಯುಃ ಕರ್ಮಂಚ ವಿತ್ತಂಚ, ಅವನ ಆಯುಸ್ಸು, ಕರ್ಮ ಅವನಿಗೆ ಮಾಡುವಂತಹ ಕೆಲಸಗಳು, ವಿತ್ತ ಅಂದರೆ ಅವನು ಮಾಡುವಂತಹ ಸಂಪಾದನೆ, ವಿದ್ಯಾ ಅವನು ಓದುವಂತಹ ಓದು, ಎಷ್ಟು ಓದ್ತಾನೆ ಅವನು ಅಂತಕ್ಕಂಥದ್ದು, ನಿಧನಮೇವಚ ಅವನು ಯಾವಾಗ ಮರಣವನ್ನು ಒಂದು ಹೊಂದುತ್ತಾನೆ ಅಂತಕ್ಕಂಥದ್ದು ಪೂರ್ವ ನಿರ್ಣಯವಾಗಿರುತ್ತೆ. ಪಂಚೈತಾನಿ ಸೃಜ್ಯಂತೆ, ಈ ಐದು ಗರ್ಭಸ್ಥಸ್ಯೈವ ದೇಹಿನಃ, ಈ ಐದು ವಿಚಾರಗಳು ಯಾವುದ್ಯಾವುದು? ಆಯುಹು ಆಯುಷ್ಯ, ಕರ್ಮ ಮಾಡುವಂತಹ ಕೆಲಸ, ವಿತ್ತ ಸಂಪಾದನೆ, ವಿದ್ಯಾ ಓದುವಂಥದ್ದು, ವಿದ್ಯೆ ಕಲಿಯುವಂಥದ್ದು, ನಿಧನಂ ಮರಣ ಹೊಂದುವಂಥದ್ದು, ಇದೆಲ್ಲ ಕೂಡ ಪಂಚೈತಾನಿ ಸೃಜ್ಯಂತೆ, ಐದು ಕೂಡ ಗರ್ಭಸ್ಥಸ್ಯೈವ ದೇಹಿನಃ, ತಾಯಿಯ ಗರ್ಭವನ್ನು ಮಾಡಿದ ಕ್ಷಣದಿಂದಲೇ ನಿರ್ಣಯ ಆಗಿರುತ್ತೆ. ಮತ್ತು ಇದಕ್ಕೆ ಏನು ಪರಿಹಾರ? ಇದಕ್ಕೆ ಇದನ್ನು ನಾವು ತಪ್ಪಿಸ್ಕೊಳ್ಳಿಕ್ಕಾಗೋದಿಲ್ವಾ? ಅಥವಾ ಹೆಚ್ಚು ನಾವು ಹೆಚ್ಚು ಆಯುಷ್ಯನ್ನು ಪಡೆಯಬೇಕು, ಹೆಚ್ಚು ಆರೋಗ್ಯವನ್ನು ಪಡೆಯಬೇಕು, ಅಥವಾ ಹೆಚ್ಚು ವಿದ್ಯೆಯನ್ನು ಕಲಿಬೇಕು ಅಂದರೆ ಹಿಂದಿನ ಜನ್ಮದಲ್ಲಿ ಪಾಪಕರ್ಮಗಳಿಗೆ ಪ್ರಾಯಶ್ಚಿತ್ತವನ್ನು ಮಾಡಿ ಈ ಜನ್ಮದಲ್ಲಿ ಪುಣ್ಯ ಸಂಪಾದನೆ ಮಾಡಿದಾಗ ಅದು ನಮಗೆ ಪ್ರಾಪ್ತಿಯಾಗಲಿಕ್ಕೆ ಸಾಧ್ಯ ಇದೆ. ಶಾಸ್ತ್ರವಾಕ್ಯ: ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ಒಬ್ಬ ಮೂಕ ಮಾತಾಡಬಲ್ಲ, ಒಬ್ಬ ಕುಂಠ ಪರ್ವತಾರೋಹಣ ಮಾಡಬಲ್ಲ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ, ಯಾವಾಗ ಎರಡು ಸಾಧ್ಯ ಆಗುತ್ತೆ? ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ದೇವತಾನುಗ್ರಹ ಇದ್ದಾಗ ಇದು ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು. ಹಾಗೆ ಇಲ್ಲೂ ಕೂಡ ಆ ಪ್ರಾಯಶ್ಚಿತ್ತವನ್ನು ಮಾಡಿದಾಗ, ಕರ್ಮವನ್ನು ಮಾಡಿದಾಗ, ಪುಣ್ಯ ಕರ್ಮವನ್ನು ಮಾಡಿದಾಗ ಪಾಪಕರ್ಮಗಳು ನಶಿಸುತ್ತೆ, ಪುಣ್ಯ ಲಭ್ಯ ಆಗುತ್ತೆ, ದೋಷಗಳು ಪರಿವರ್ತನೆಯಾಗಿ ದೇವತಾನುಗ್ರಹಕ್ಕೆ ಕಾರಣವಾಗುತ್ತೆ ಅಂತಕ್ಕಂಥದ್ದು. ಪರಮಾನಂದ ಮಾಧವಂ. ಪ್ರಕೃತಿಯಲ್ಲಿ ಭಗವಂತಗಿಂತ ಭಗವಂತನಿಗಿಂತ ಭಗವತಿಗಿಂತ ಮೀರಿದ್ದು ಯಾವುದು ವಿಚಾರ ಇಲ್ಲ. ಹಾಗಾಗಿ ಅವರನ್ನು ಪ್ರಾರ್ಥನೆ ಮಾಡಿದಾಗ, ಶ್ರದ್ಧೆಯಿಂದ ಕರ್ಮವನ್ನು ಮಾಡಿದಾಗ, ಇಲ್ಲಿ ಬಹಳ ಮುಖ್ಯ ನಾವು ಗುರುತಿಸಿಕೊಳ್ಳಬೇಕು. ಕರ್ಮವನ್ನು ಹೇಗೆ ಮಾಡಬೇಕು? ಯಾವುದೋ ಒಂದು ಅನುಮಾನದ ದೃಷ್ಟಿಯಿಂದಲೋ ಅಥವಾ ನಮಗೆ ದುಡ್ಡು ಸಿಗ್ಬಿಡುತ್ತೆ ಅಂತಕ್ಕಂತಹ ದೃಷ್ಟಿಯಿಂದಲೋ, ಅಥವಾ ನಾವೇನೋ ಖರ್ಚು ಮಾಡ್ತಾಯಿದ್ದೀವಿ, ಅದಕ್ಕೆ ದೇವರು ನಮಗೆ ವರವನ್ನು ಪ್ರಾಪ್ತಿ ಮಾಡಲೇಬೇಕು, ನಮ್ಗೆ ಒಳ್ಳೇದು ಮಾಡಲೇಬೇಕು ಅನ್ನೋ ಒಂದು ದೃಷ್ಟಿಯಿಂದಲೋ ಕರ್ಮವನ್ನು ಮಾಡಬಾರ್ದು. ಪ್ರಾಯಶ್ಚಿತ್ತ ಕರ್ಮ ಅಂತ ಹೇಳಿದ್ದಾರೆ. ಪ್ರಾಯಶ್ಚಿತ್ತ ಭಾವದಿಂದ ನಾವು ಕರ್ಮ ಮಾಡಬೇಕು, ಕೆಲಸ ಮಾಡಬೇಕು. ಏನು ಪ್ರಾಯಶ್ಚಿತ್ತ ಕರ್ಮಗಳನ್ನು ಮಾಡಬೇಕು. ಹಿಂದಿನ ಜನ್ಮದಲ್ಲಿ ಏನೋ ಒಂದು ವಿಧವಾದಂತಹ ಪಾಪವನ್ನು ಮಾಡಿದ್ದೇವೆ, ಅದಕ್ಕಾಗಿ ಅದರ ಪ್ರಾಯಶ್ಚಿತ್ತವಾಗಿ ದೇವರನ್ನು ಕ್ಷಮೆಯನ್ನು ಕೇಳ್ತಾ ಇದ್ದೀವಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಯಾಕೆ ನಾವು ಪ್ರದಕ್ಷಿಣೆಗಳನ್ನು ಮಾಡ್ತೀವಿ?
ಮತ್ತೆ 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 ಪಾಪಗಳನ್ನು ಮಾಡ್ತಿರ್ತೀವಿ. ಅದಕ್ಕೆ ಭಗವಂತನಲ್ಲಿ, ಭಗವಂತ ನಿನ್ನ ಕರುಣೆಯಿಂದ ಎಲ್ಲ ತಪ್ಪುಗಳನ್ನು ಮತ್ತೆ ಮತ್ತೆ ಆಗಿ ನೀನು ಕ್ಷಮಿಸಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀವಿ. ಹಾಗೆ ಈ ಒಂದು ಕರ್ಮ ಸಿದ್ಧಾಂತ ಹೀಗೆ ಹೇಳುತ್ತೆ. ಹಾಗಾಗಿ ಈ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂತಹ ಕರ್ಮಗಳನ್ನು ಪೂರ್ತಿಯಾಗಿ, ಏನು ದುಷ್ಕರ್ಮಗಳಿದೆ ಅದನ್ನು ಪೂರ್ತಿಯಾಗಿ ನಾವು ಪರಿಹಾರ ಮಾಡಿಕೊಂಡ್ರೆ ಮುಂದೆ ಉತ್ತಮವಾದಂತಹ ಜನ್ಮ, ಪುಣ್ಯಕರ್ಮಗಳನ್ನು ಮಾಡಿ ಉತ್ತಮವಾದಂತಹ ಜನ್ಮ ನಮಗೆ ಸಿಗುತ್ತೆ. ಯಾವ ರೀತಿ? ಮೊದಲನೇದಾಗಿ ನಾವು ದುಷ್ಕರ್ಮಗಳಿಂದ ಏನು ಫಲಗಳು ಅಂತ ನಾವು ನೋಡ್ತಾ ಹೋಗೋಣ. ಏನು ಅಂತಂದರೆ, ಏನೇ ಕೆಟ್ಟ ಕರ್ಮದ ಫಲ, ದುಷ್ಕರ್ಮದ ಫಲ ಏನು, ಹೇಗಿರ್ತಾನೆ ಆ ಮನುಷ್ಯ, ಹೇಗೆ ಜನ್ಮವನ್ನು ಪಡಿತಾನೆ ಅಂತಂಥದ್ದು. ಮೊದಲನೇದಾಗಿ ಹುಟ್ಟುವಾಗಲೇ ಅಂಗವೈಫಲ್ಯಗಳಿಂದ ಹುಟ್ಟುವಂಥದ್ದು. ಕಣ್ಣು, ಪಂಚೇಂದ್ರಿಯಗಳ ತೊಂದರೆ, ಕಣ್ಣು, ಮೂಗು, ಬಾಯಿ ಇದೆಲ್ಲ ಸರಿಯಾಗಿ ಆರೋಗ್ಯ ಸ್ಥಿತಿಯಲ್ಲಿ ಇರದೇ ಇರತಕ್ಕಂತಹ ಜನ್ಮ. ಅದಾಗಿ ಗರ್ಭಾವಸ್ಥೆಯಲ್ಲಿ ಗರ್ಭದ ಧಾರಣೆಯ ಒಂದು ಸಂದರ್ಭಗಳಲ್ಲಿ ಆಗಲೇ ತೊಂದರೆಯನ್ನು ಅನುಭವಿಸುವಂಥದ್ದು. ಹಾಗೆ ಜನ್ಮವನ್ನು ಪಡೀತಕ್ಕಂತಹ ಸಂದರ್ಭದಲ್ಲಿ ತಾಯಿಗೆ ಬಹಳಷ್ಟು ನೋವು, ಆರು ತಿಂಗಳಿಗೆ ಮಗು ಆಗುವಂಥದ್ದು, ತಿಂಗಳಾನುಗಟ್ಟಲೆ ಶಸ್ತ್ರಚಿಕಿತ್ಸೆಗಳು, ತಿಂಗಳಾನುಗಟ್ಟಲೆ ಆಸ್ಪತ್ರೆಯಲ್ಲೇ ಇರ್ತಕ್ಕಂಥದ್ದು, ಹಾಗೆ ಹುಟ್ಟುತ್ತಾನೆ ರೋಗ ಬಾಧೆಯಿಂದ ಜನ್ಮಿಸ್ತಕ್ಕಂಥದ್ದು, ಬಹಳ ಕಡಿಮೆ ಅಂದರೆ ಪುಷ್ಟಿ ಇಲ್ಲದೆ ಇರತಕ್ಕಂತಹ ದೇಹ, ಬಹಳ ದೌರ್ಬಲ್ಯದಿಂದ ಜನ್ಮವನ್ನು ಪಡೆಯುವಂಥದ್ದು. ಹಾಗೆ ಕೆಟ್ಟ ತಂದೆ ತಾಯಿಗಳಿಗೆ ಜನ್ಮಿಸುವಂಥದ್ದು. ಕೆಟ್ಟ ತಂದೆ ತಾಯಿಗಳಂದರೆ ಯಾರು? ಬಹಳ ಬಡತನ, ಪೂರ್ವದಿಂದ ಬಹಳ ಪಿತೃಶಾಪಗಳು, ದೈವಶಾಪಗಳು, ಸರ್ಪಶಾಪಗಳು ಹೊಂದಿರತಕ್ಕಂತಹ ಕುಟುಂಬದಲ್ಲಿ ಜನ್ಮವನ್ನು ಪಡೆದು ಅದರಿಂದ ಇವ್ರಿಗೂ ಕೂಡ ಏನು ಆ ಜನ್ಮವನ್ನು ಪಡೆದಿರ್ತಾನೆ ಮನುಷ್ಯ ದುಷ್ಕರ್ಮದಿಂದ, ಅವನಿಗೂ ಕೂಡ ಬಹಳಷ್ಟು ಸಮಸ್ಯೆಗಳು ಮಾನಸಿಕವಾಗಿ, ದೈಹಿಕವಾಗಿ, ಶಾರೀರಿಕವಾಗಿ, ಸಾಂಸರ್ಗಿಕವಾಗಿ. ಮದುವೆ ಆದ ಮೇಲೆ ವಿದ್ಯೆಯಲ್ಲೇ ತೊಂದರೆ. ಮೊದಲನೇದಾಗಿ ವಿದ್ಯೆನೇ ಹತ್ತೋದಿಲ್ಲ. ಮಾನಸಿಕವಾಗಿ ಅಂದರೆ ಬಹಳ ಹೈಪರ್ ಆ್ಯಕ್ಟಿವ್ ಅಂತ ನಾವು ಕರಿತೀವಿ, ತುಂಬ ಒಂಥರ ಏನೋ ಚೈತನ್ಯ, ವಿಕಲ ಚೈತನ್ಯ ಅಂತ ಕರಿತೀವಿ. ಆ ರೀತಿ ಬುದ್ಧಿಮಾಂದ್ಯ, ಮಂದ ಬುದ್ಧಿ, ಇದರಿಂದ ಜನ್ಮಿಸಪಡುವಂಥದ್ದು. ಯಾವುದೇ ವಿದ್ಯೆ ತಲೆಗೆ ಹತ್ತೋದಿಲ್ಲ, ನಿಧಾನ. ಇಲ್ಲದೇ ಇದ್ದರೂ ಕೂಡ ಮತ್ತೊಂದು ರೀತಿಯಾಗಿ ಕಷ್ಟಗಳು ಅಂದರೆ ಅವನಿಗೆ ಉದ್ಭವ ಆಗ್ಬೋದು. ಹೇಗೆ ಅಂದರೆ ಸಂಸ್ಕಾರ ಇಲ್ಲದೆ ಇರತಕ್ಕಂಥದ್ದು, ದೊಡ್ಡವರು ಹೇಳಿದ ಮಾತನ್ನು ಕೇಳದೇ ಇರತಕ್ಕಂಥದ್ದು, ಹಾಗೆ ಗರ್ವ, ಅಹಂಕಾರ ಇವೆಲ್ಲ ಪಡೆದುಕೊಂಡಿರ್ತಕ್ಕಂಥದ್ದು. ಯಾರಾದರೂ ಹೇಳ್ತಾರೆ ಒಳ್ಳೆ ಬುದ್ಧಿಯನ್ನು ಹೇಳಿದ್ರೆ ಕೇಳದೇ ಇರ್ತಕ್ಕಂಥದ್ದು. ದೊಡ್ಡವರು ಹೇಳ್ತಾರೆ ಏನಾದರೂ ಹೇಳಿದಾಗ, ಏ ನೀನೇನು ಹೇಳ್ತೀಯಪ್ಪ ನನಗೆ, ನಿಂದು ನೀನು ನೋಡ್ಕೊ, ನಮ್ಮ ಕೆಲಸ ನಾವು ನೋಡ್ಕೊಳ್ತೀವಿ ಅಂತ ಈ ದೊಡ್ಡವ್ರಿಗೆ ಅಗೌರವಗಳನ್ನು ಕೊಡುವಂಥದ್ದು. ಇದೆಲ್ಲ ಕೂಡ ದುಷ್ಕರ್ಮದಿಂದ ಬರುವಂಥದ್ದು. ಅದರಿಂದ ಏನಾಗುತ್ತೆ, ಅವನು ಈ ಜನ್ಮದಲ್ಲೂ ಪುಣ್ಯ ಮಾಡಿದ್ದೀರಾ, ಮತ್ತೆ ಮುಂದಿನ ಜನ್ಮದಲ್ಲಿ ಮತ್ತು ಈ ಜನ್ಮದಲ್ಲಿ ಇನ್ನೂ ಕಷ್ಟಗಳನ್ನು ಅನುಭವಿಸ್ತಾ ಅವನಿಗೇನಾಗುತ್ತೆ, ಅಧೋಲೋಕಕ್ಕೆ ಪಾತಾಳಕ್ಕೆ ಬೀಳ್ತಾನೆ ಅವನು. ಹಾಗಾಗಿ ಈ ರೀತಿಯಾಗಿರ್ತಕ್ಕಂಥದ್ದು. ಹಾಗೆ ಇಂದಿನ ಕಾಲದಲ್ಲಿ ಹೇಳ್ತಾರೆ, ಮದುವೆಯನ್ನು ಮಾಡಬೇಕಾದ್ರೆ ಏಳು ತಲೆಮಾರು ನೋಡಿ ಮನೆಗೆ ಹೆಣ್ಣನ್ನು ಕೊಡಬೇಕು ಅಥವಾ ಗಂಡನ್ನು ಕೊಡಬೇಕು ಅಂತ ಹೇಳ್ತಾರೆ. ಅಂದರೆ ಏಳು ತಲೆಮಾರುಗಳಿಂದ ಏನಾದರೂ ಪಿತೃಶಾಪಗಳು ಒಳಗಾಗಿದ್ದರೆ ಆ ಮನೆಯನ್ನು ನೋಡಿದ ತಕ್ಷಣ ನಮ್ಗೆ ಗೊತ್ತಾಗುತ್ತೆ ಆ ಮನೆಯ ಲಕ್ಷಣ, ಆ ಮನೆಯಲ್ಲಿ ಸ್ವಚ್ಛ ಇಲ್ಲದೆ ಇರ್ತಕ್ಕಂಥದ್ದು, ನೀಟಾಗಿಲ್ಲದೆ ಇರ್ತಕ್ಕಂಥದ್ದು, ಯಾವಾಗಲೂ ಗಲೀಜು, ಯಾವಾಗಲೂ ಜಗಳಗಳು, ಬಂಧುಗಳಲ್ಲಿ ಒಗ್ಗಟ್ಟಿಲ್ಲ. ಏನು ಮಾಡ್ತಾರೆ, ಆ ಥರ ದೋಷಗಳಿದ್ದ ಮನೆಯಲ್ಲಿ ಏನಾಗುತ್ತೆ, ಯಾವ ಬಂಧುಗಳು ಹತ್ರ ಇಲ್ಲ, ಎಲ್ಲರ ಹತ್ರ ಜಗಳ ಆಡ್ಕೊಳೋದು, ಯಾರೂ ಮನೆಗೆ ನೆಂಟರು ಬರೋದಿಲ್ಲ, ಸ್ನೇಹಿತರು ಬರೋದಿಲ್ಲ, ಎಲ್ಲರ ಹತ್ರ ಜಗಳ, ಒಂಟಿಯಾಗಿರ್ತಕ್ಕಂತಹ ಕುಟುಂಬ ಆಗಿರುತ್ತೆ. ಅದನ್ನು ನೋಡಿಕೊಡಬೇಕು ಅಂತ ದೊಡ್ಡವರು ಹೇಳುವಂತಹ ಮಾತು. ಹಾಗೆ ಈ ದುಷ್ಕರ್ಮಗಳಿಂದ ಇಷ್ಟೆಲ್ಲ ಫಲಗಳು ಉಂಟಾಗುತ್ತೆ. ಇನ್ನೂ ನಾನಾ ವಿಧವಾಗಿ ಅವನ ಜೀವನದಲ್ಲಿ, ಅವನ ಕೆಲಸದಲ್ಲಿ, ಅವನ ವಿದ್ಯೆಯಲ್ಲಿ, ಅವನ ಆರೋಗ್ಯದಲ್ಲಿ, ಅವನ ಸಂಸಾರದಲ್ಲಿ, ಅಥವಾ ಅವನು ಪುತ್ರ ಸಂತಾನವನ್ನು ಪಡೀಬೇಕಾದರೆ ಕೂಡ ಈ ಒಂದು ಒಳ್ಳೆಯ ಕರ್ಮ ದುಷ್ಕರ್ಮ ಅಂತಕ್ಕಂಥದ್ದು ಬಹಳ ರೀತಿಯಾಗಿ ಕಾರಣ ಆಗುತ್ತೆ. ಈಗ ನಾವು ಒಳ್ಳೆಯ ಕರ್ಮ ಮಾಡಿದರೆ ಏನೇನು ಫಲ, ಒಳ್ಳೆಯ ಫಲ ಏನು ಅಂದರೆ ಒಳ್ಳೆಯ ತಂದೆ ತಾಯಿಗಳಿಗೆ ಜನ್ಮವನ್ನು ಪಡೆಯುವಂಥದ್ದು. ಒಳ್ಳೆ ತಂದೆ ತಾಯಿ ಒಳ್ಳೆ ಸ್ಥಿತಿಗಂತರಾಗಿರ್ತಕ್ಕಂಥ, ಸ್ಥಿತಿವಂತರು ಅಂದರೆ ಒಳ್ಳೆಯವರು ಅಂತಲ್ಲ, ಒಳ್ಳೆ ಸಂಸ್ಕಾರವಂತರಾಗಿರಬೇಕು, ಒಳ್ಳೆಯ ವಿದ್ಯೆಯನ್ನು ಅವನಿಗೆ ಬೋಧನೆ ಮಾಡುವಂಥದ್ದಾಗಿರಬೇಕು. ಎರಡು ರೀತಿ ಆದಮೇಲೆ ಅವನಿಗೆ ಒಳ್ಳೇದು ಮಾಡೋ ಮನಸ್ಸಿರಬೇಕು. ಎಷ್ಟೋ ಜನ ನೋಡಿರ್ತೀವಿ, ಎಲ್ಲ ಅನುಕೂಲವಾಗಿರ್ತಾರೆ, ಎಲ್ಲ ಇರ್ತಾರೆ, ಮಕ್ಕಳ ಬಗ್ಗೆ ಗಮನ ಇರೋದಿಲ್ಲ, ಜವಾಬ್ದಾರಿ ಇರೋದಿಲ್ಲ. ಅದಿರ್ದಿರ ಮಕ್ಕಳ ಯೋಗಕ್ಷೇಮ, ಮಕ್ಕಳ ಭವಿಷ್ಯಕ್ಕಾಗಿ ಯೋಚನೆ ಮಾಡ್ತಕ್ಕಂತಹ ತಂದೆ ತಾಯಿ ಅವನಿಗೆ ಸಿಗ್ತಾರೆ. ಯಾರಿಗೆ? ಒಳ್ಳೆಯ ಕರ್ಮವನ್ನು ಮಾಡಿದವ್ರಿಗೆ. ಹಾಗೆ ಒಳ್ಳೆಯ ಒಂದು ವಿದ್ಯೆ ಸಿಗುತ್ತೆ ಅವನಿಗೆ, ಒಳ್ಳೆಯ ವಿದ್ಯೆ ಪ್ರಾಪ್ತಿಯಾಗುತ್ತೆ. ವಿದ್ಯಾನಾಮ ನರಸ್ಯ ರೂಪಮಧಿಕಂ ಪ್ರಚ್ಛನ್ನ ಗುಪ್ತಂ ಧನಂ. ನೋಡಿ ಇಲ್ಲಿ ಹೇಳ್ತಾರೆ ಶಾಸ್ತ್ರದಲ್ಲಿ, ಎಲ್ಲದಕ್ಕಿಂತ ಒಳ್ಳೆಯ ಸಂಪತ್ತು ಯಾವುದು ಅಂದರೆ ವಿದ್ಯೆ ಅಂತಕ್ಕಂಥದ್ದು. ಆ ವಿದ್ಯೆಯನ್ನು ಯಾರೂ ಕೂಡ ಕದಿಲಿಕ್ಕಾಗಲ್ಲ. ಅದು ನಮಗೆ ಪೂರ್ವ ಜನ್ಮವಾದಂತಹ ಸುಕೃತದಿಂದ ಬರೋದು. ಸುಕೃತ ಅಂದರೆ ಒಳ್ಳೆಯ ಕರ್ಮದಿಂದ ಬರುವಂಥದ್ದು.
ಆ ಒಳ್ಳೆಯ ಕರ್ಮ ಇದ್ದಾಗ ಭಗವಂತನ ಕರುಣೆಯಿಂದ ನಮಗೆ ಒಳ್ಳೆಯ ವಿದ್ಯೆ ಪ್ರಾಪ್ತಿಯಾಗುತ್ತೆ. ಅದರಿಂದ ನಾವು ಏನು ಬೇಕಾದರೂ ಸಂಪಾದನೆ ಮಾಡ್ಬೋದು. ವಿದ್ಯಾನಾಮ ನರಸ್ಯ ರೂಪಮಧಿಕಂ ಪ್ರಚ್ಛನ್ನ ಗುಪ್ತಂ ಧನಂ. ಯಾರೂ ಕದಿಲಿಕ್ಕೆ ಆಗದೇ ಇರತಕ್ಕಂತಹ ಒಂದು ಸಂಪತ್ತು ವಿದ್ಯೆ, ಅದು ಕೂಡ ಬರುವಂಥದ್ದು. ಆಗಲೇ ನಾವು ಹೇಳಿದ್ವಿ, ವಿದ್ಯಾ ವಿನಯಮೇವಚ ವಿದ್ಯಾ ನಿಧನಮೇವಚ ಅಂತೇಳಿ ಶ್ಲೋಕದಲ್ಲಿ ಹೇಳಿದ್ವಿ. ಯಾವ ವಿಧವಾದಂತಹ ಕಷ್ಟಗಳು ಇಲ್ಲದೇ ಇರತಕ್ಕಂಥದ್ದು, ಎಲ್ಲ ರೀತಿಯಾಗಿ ಯಾವುದೇ ರೀತಿ ಕಷ್ಟ ಇಲ್ಲ, ಮನಸ್ಸಿಗೆ ಪ್ರಶಾಂತತೆ, ಯಾವುದು ಚಿಂತೆ ಇಲ್ಲ. ಸಂಸಾರದಲ್ಲಾಗಿರಬಹುದು, ಆರೋಗ್ಯದಲ್ಲಾಗಿರಬಹುದು, ಮಾನಸಿಕವಾಗಿರಬಹುದು, ಮನಸ್ಸಿಂದ ಆಗಿರಬಹುದು, ಕುಟುಂಬದಲ್ಲಾಗಿರಬಹುದು, ಅಥವಾ ಅವನು ಕೆಲಸ ಮಾಡ್ತಕ್ಕಂತಹ ಜಾಗದಲ್ಲಾಗಿರಬಹುದು, ಬಂಧುಗಳಲ್ಲಾಗಿರಬಹುದು, ಯಾವುದೇ ರೀತಿಯಾದಂತಹ ಕಷ್ಟಗಳಿಲ್ಲದಿರ ಜೀವನವನ್ನು ಸಾಗಿಸ್ತಕ್ಕಂತಹ ಯೋಗ ಬರ್ತಕ್ಕಂಥದ್ದು ಪೂರ್ವಜನ್ಮವಾಗಿ ಮಾಡಿರ್ತಕ್ಕಂತಹ ಪುಣ್ಯಕರ್ಮದ ಫಲ. ಒಳ್ಳೆಯ ಸಂತಾನ ಪಡಿತಾನೆ, ಸಮಾಜದಲ್ಲಿ ಒಳ್ಳೆಯ ಗೌರವ ಪಡಿತಾನೆ, ಕುಟುಂಬದಲ್ಲೆಲ್ಲ ಒಳ್ಳೆಯ ಬಂಧುತ್ವ ಪಡಿತಾನೆ, ಎಲ್ಲ ಅನ್ಯೋನ್ಯವಾಗಿರ್ತಕ್ಕಂಥ ಯೋಗವನ್ನು ಪಡಿತಾನೆ, ಒಳ್ಳೆಯ ರೀತಿಯಾದಂಥ ತಂದೆ ತಾಯಿಗಳಿಗೆ ಅವನು ಜನ್ಮವನ್ನು ಪಡಿತಾನೆ. ಯಾವ ಅಂಗಾಂಗಗಳು ಕೂಡ ವೈಫಲ್ಯ ಇಲ್ದಿರ, ಕಣ್ಣು ಕಾಣಿಸದೇ ಇರ್ತಕ್ಕಂಥದ್ದು, ಕಾಲು ಕುಂಟುವಂಥದ್ದು, ಕೈ ಸರಿಯಾಗಿ ಕೆಲಸ ಮಾಡದೇ ಇರ್ತಕ್ಕಂಥದ್ದು, ಹೃದಯ ಸರಿಯಾಗಿ ಕೆಲಸ ಮಾಡದೇ ಇರ್ತಕ್ಕಂಥದ್ದು, ಇದು ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ವಿಧವಾದಂತಹ ಆರೋಗ್ಯ ವೈಫಲ್ಯಗಳಿಲ್ದಿರ ಉತ್ತಮವಾದಂಥ ಜನ್ಮ ಅಂತ ಹೇಳ್ಬೋದು. ಒಳ್ಳೆ ಅನುಕೂಲವಾಗಿರ್ತಕ್ಕಂತಹ ಒಂದು ಮನುಷ್ಯ ಅಂತ ನಾವು ಹೇಳ್ಬೋದು. ಯಾರು ಒಳ್ಳೆಯ ಫಲ ಒಂದು ಕರ್ಮಗಳನ್ನು ಮಾಡದಿದ್ದವನು ಅಂತ ಹೇಳಿ. ಹಾಗೆ ಈ ಒಂದು ದುಷ್ಕರ್ಮ ಹಾಗೆ ಒಳ್ಳೆಯ ಕರ್ಮಗಳನ್ನು ಮಾಡಿದಂಥದ್ದವ್ರಿಗೆ ಯಾವ ಫಲಗಳು ಅಂತೇಳಿ. ಹಾಗೆ ದುಷ್ಕರ್ಮಗಳಿಂದ ಮತ್ತೆ ಇನ್ನೊಂದು ಬಹಳಷ್ಟು ಇದೆ, ಅಜ್ಞಾನಿ ಆಗಿರುವಂಥದ್ದು, ಆರ್ಥಿಕ ಪರಿಸ್ಥಿತಿ ಸಂಧಿ ಇರ್ತದೆ, ಇದಕ್ಕೆ ವಿರುದ್ಧವಾದ ತದ್ವಿರುದ್ಧವಾಗಿರ್ತಕ್ಕಂತಹ ಒಂದು ವಿಚಾರಗಳು. ಹಾಗಾಗಿ ಒಂದು ಕರ್ಮಕ್ಕೆ ಒಂದು ಪರಿಹಾರ ಅಂತ ನಮಗೆ ಜಾತಕ ಸೂಚಿತ ಮಾಡ ಸೂಚನೆ ಮಾಡುತ್ತೆ. ಏನು ಯಾವ ಒಂದು ಏನು ಕರ್ಮವನ್ನು ಮಾಡಿರಬಹುದು. ಜ್ಯೋತಿಷ್ಯ ಅಂತಂದರೆ ಬೆಳಕನ್ನು ತೋರಿಸುವುದು, ಬೆಳಕು ಅಂತಂದರೆ ಜೀವನದ ಬೆಳಕು. ಏನು ಪಾಪಕರ್ಮಗಳಿದೆ, ಏನು ತೊಂದರೆಗಳಿದೆ, ಅಥವಾ ಯಾವ ಪಾತಕವನ್ನು ಮಾಡಿದ್ದಾನೆ, ಪಾಪವನ್ನು ಮಾಡಿದ್ದಾನೆ, ದುಷ್ಕೃತ್ಯವನ್ನು ಮಾಡಿದ್ದಾನೆ, ಉಪಪಾತಕಾನ ಮಹಾಪಾತಕಾನ, ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಪರಿಹಾರ ಆಗಬೇಕು, ಇದನ್ನೆಲ್ಲ ನಾವು ಜಾತಕದಿಂದ ನೋಡಬಹುದು, ಜನ್ಮಕುಂಡಲಿಯಿಂದ ನಾವು ಕಾಣಬಹುದು. ಅದಕ್ಕೆ ಸಕಾಲದಲ್ಲಿ ಮತ್ತು ಯಾವಾಗಲೂ ಕಷ್ಟವನ್ನೆಲ್ಲ ಅನುಭವಿಸ್ಬಿಟ್ಟು ಆಮೇಲೆ ಪರಿಹಾರ ಮಾಡಿಕೊಂಡ್ರೆ ಪ್ರಯೋಜನ ಇಲ್ಲ. ಹಾಗಾಗಿ ಸಕಾಲದಲ್ಲಿ ಇದಕ್ಕೆ ನಾವು ಪರಿಹಾರವನ್ನು ಮಾಡಿಕೊಂಡಾಗ, ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡಾಗ ಬರುವಂತಹ ಎಷ್ಟೋ ಕಷ್ಟಗಳಲ್ಲಿ ಪರಿಹಾರವಾಗಿ ನಮ್ಮನ್ನು ಅದು ಸ್ವಲ್ಪ ಮಟ್ಟಿಗೆ ಬಾಧಿಸುವಂತಹ ಯೋಗ ಇರುತ್ತೆ. ಹೇಗೆ ಉದಾಹರಣೆ ಅಂದರೆ, ಒಬ್ಬ ಒಂದು ಅಪಘಾತದಿಂದ ಮರಣವನ್ನೇ ಹೊಂದುತ್ತಾನೆ ಅಂತಂದರೆ ಅವನು ಪ್ರಾಯಶ್ಚಿತ್ತಗಳನ್ನು ಮಾಡಿಕೊಂಡಿದ್ದೇ ಆಗಿದ್ದಲ್ಲಿ ಸ್ವಲ್ಪ ಪ್ರಮಾಣದ ಗಾಯಗಳಾಗಿ ಅಥವಾ ಯಾವುದೇ ರೀತಿಯಾದ ತೊಂದರೆಗಳಿಲ್ಲ ಅವನು ಪಾರಾಗಬಹುದು. ಸಂಸಾರದಲ್ಲಿ ಏನೋ ಒಂದಿರುತ್ತೆ, ಇಲ್ಲ ಡಿವೋರ್ಸ್ ಆಗಿಬಿಡಕ್ಕಂತಕ್ಕಂತಹ ಒಂದು ಹೆಚ್ಚಿನ ಪ್ರಮಾಣದಂತಹ ಫಲ ಇದ್ದರೂ ಕೂಡ ಮುಂಚಿತವಾಗಿ ಅದನ್ನು ಪರಿಹಾರ ಮಾಡಿಕೊಂಡಲ್ಲಿ, ನೋಡಿಕೊಂಡು ಮಾಡಿ ಪರಿಹಾರ ಮಾಡಿಕೊಂಡಲ್ಲಿ ಸಣ್ಣ ಜಗಳಗಳಿಂದಲೋ ಅಥವಾ ಮತ್ತೊಂದು ಯಾವುದೋ ಇದರಿಂದಲೋ ಪರಿಹಾರವಾಗಿ ಸ್ವಲ್ಪ ಪ್ರಮಾಣದಂತಹ ಬಾಧಕಗಳು ಅವನ್ನು ಕಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅಥವಾ ಸಂಪೂರ್ಣವಾಗಿ ಕೂಡ ಅದು ಶ್ರದ್ಧೆಯಿಂದ ಮಾಡಿದ್ದಲ್ಲಿ, ಇಲ್ಲಿ ಗಮನಿಸ್ಕೊಳ್ಬೇಕು ನಾವು, ಕರ್ಮವನ್ನು ಶ್ರದ್ಧೆಯಿಂದ ಮಾಡಿದ್ದಲ್ಲಿ ಇದೆಲ್ಲ ಕೂಡ ಪರಿಹಾರ ಆಗುತ್ತೆ. ಹಾಗೆ ಅವನಿಗೆ ಮುಂದಿನ ಜೀವನದಲ್ಲೂ ಕೂಡ, ಮುಂದಿನ ಏನು ಜೀವನ ಮಾಡ್ತಾನೆ ಅದು ಕೂಡ ಉತ್ತಮವಾದಂಥ ಭವಿಷ್ಯ ಇರುತ್ತೆ. ಮುಂದಿನ ಜನ್ಮಕ್ಕೂ ಕೂಡ ಭಗವಂತ ಅವನಿಗೆ ಆ ಪುಣ್ಯ ಕರ್ಮಗಳಿಗೆ ಅನುಸಾರವಾಗಿ ಉತ್ತಮೋತ್ತಮವಾದಂತಹ ಜನ್ಮವನ್ನು ಸಾಫಲ್ಯ ಅಂದರೆ ಕೊಡ್ತಾನೆ. ಹಾಗೆ ಒಳ್ಳೆ ತಂದೆ ತಾಯಿಗಳಿಗೆ ಜನ್ಮಿಸ್ತಾನೆ, ಒಳ್ಳೆಯ ಅನುಭವಿಸುವ ಒಂದು ಸುಖವನ್ನು ಅನುಭವಿಸ್ತಾನೆ. ಮೋಕ್ಷ ಮಾರ್ಗಕ್ಕೆ ಅವನು ಪ್ರಯಾಣವನ್ನು ಪ್ರಾರಂಭ ಮಾಡ್ತಾನೆ. ಅಂದರೆ ಜನ್ಮರಹಿತವಾಗಿರ್ತಕ್ಕಂತಹ ಶಾಶ್ವತವಾದಂತಹ ಮೋಕ್ಷವನ್ನು ಪಡೀಲಿಕ್ಕೆ ಒಂದೊಂದೇ ಮೆಟ್ಟಿಲುಗಳನ್ನು ಹತ್ಕೊಂಡು ಪ್ರಯಾಣವನ್ನು ಪ್ರಾರಂಭ ಮಾಡ್ತಾನೆ ಅಂತಕ್ಕಂಥದ್ದು. ಈ ವಿಚಾರಗಳು ಇವತ್ತು ನಾವು ತಿಳ್ಕೊಂಡಿರ್ತಕ್ಕಂಥದ್ದು. ಕರ್ಮ ಫಲಗಳು, ದುಷ್ಕೃತ್ಯಕ್ಕೆ ಏನು ಫಲ, ಒಳ್ಳೆಯ ಕೆಲಸಗಳಿಗೆ ಒಳ್ಳೆಯ ಕರ್ಮಗಳಿಗೆ ಏನು ಫಲ, ಅದರ ಪರಿಹಾರ ಏನು, ಯಾವ ರೀತಿ ಆ ರೀತಿಯಾಗಿರ್ತಕ್ಕಂಥ ಪರಿಹಾರವನ್ನು ಯಾವ ಭಾವದಿಂದ ಮಾಡಬೇಕು, ಇದನ್ನೆಲ್ಲ ನಾವು ತಿಳ್ಕೊಂಡಿದ್ದೇವೆ. ಹಾಗೆ ಯಾರಿಗೆ ಇದು ಉಪಯುಕ್ತವಾಗುತ್ತೆ, ಯಾರ್ಯಾರಿಗೆ ಈ ಒಂದು ಪಾಪ ಶೇಷಗಳಿದೆ ಅದರಿಂದ ಬಾಧಿತರಾಗಿದ್ದಾರೆ, ಅವರು ಈ ವಿಚಾರವನ್ನು ತಿಳಿದುಕೊಂಡು ಸಕಾಲದಲ್ಲಿ ಆ ಪ್ರಾಯಶ್ಚಿತ್ತಗಳನ್ನು ಮಾಡಿಸಿಕೊಂಡು ಒಳ್ಳೆಯ ಉತ್ತಮವಾದಂಥ ಜೀವನವನ್ನು, ಸಂತೋಷವನ್ನು, ಆರೋಗ್ಯವನ್ನು ಪಡೆಯಬೇಕು ಅಂತಕ್ಕಂಥದ್ದು ಇವತ್ತಿನ ವಿಚಾರದ ಸಾರಾಂಶ, ಉದ್ದೇಶ ಆಗಿದೆ. ಹಾಗಾಗಿ ಭಗವಂತನ ಅನುಗ್ರಹ ಎಲ್ಲರಿಗೂ ಪ್ರಾಪ್ತಿಯಾಗಲಿ. ಎಲ್ಲರಿಗೂ ಕೂಡ ಆ ಪಾಪ ಕರ್ಮಗಳಿಂದ ವಿಹಿತರಾಗಿ, ಪಾಪ ಕರ್ಮಗಳಿಂದ ವಿಮುಕ್ತರಾಗಿ ಒಳ್ಳೆಯ ಜೀವನವನ್ನು, ಆರೋಗ್ಯವನ್ನು ಪಡೀಲಿ ಅಂತಕ್ಕಂಥದ್ದನ್ನು ಭಗವತಿಯಲ್ಲಿ, ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಾ ಹರಿ ಓಂ ಸ್ವಸ್ತಿ.
అర్థం సుగుణానేక సుగుణ అనేక సుపుత్ర పౌత్రాది అవిచ్ఛిన్న సంపత్ అభివృద్ధ్యర్థం. ఇప్పుడు అందరూ చెప్పుకోండి. ధన కనక వస్తువాహన సకలైశ్వర్య సిద్ధ్యర్థం వివిధ క్లేశానాం ಪರಿಹಾರಪೂರ್ವಕಂ ಸರ್ಪಕುಲ ಅನುಗ್ರಹ ಪ್ರಾಪ್ತ್ಯರ್ಥಂ ಆಶ್ಲೇಷ ನಕ್ಷತ್ರ ನಿಯಾಮಕ ಸರ್ಪಾದ್ಯಷ್ಟಕುಲ ನಾಗಾಂತರ್ಗತ ಶ್ರೀ ಸಂಕರ್ಷಣಮೂರ್ತಿ ಪ್ರೇರಣಯ ಸಂಕರ್ಷಣಮೂರ್ತಿ ಪ್ರೀತ್ಯರ್ಥಂ ಆಶ್ಲೇಷ ಬಲಿದಾನಾಖ್ಯಂ ಕರ್ಮ ಕರಿಷ್ಯೆ. ಪುತ್ರಕಾಮ ಅತ್ವೇನ ಸಪತ್ನೀಕಸ್ಯ ಮಮ ಇಹ ಜನ್ಮ ಅನ್ಯಜನ್ಮ ಜನ್ಮ ಜನ್ಮ ಸಂಜಿತ ಕಷ್ಟ ತಾಪರ್ವಾದಿ ವೈತ್ರಿಕ ನಿಮಿತ್ತಿ.